ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವೆದರ್ ಹೇಗೆ ಇಲ್ಲಿ, ಇದು ರುಚಿ ನೋಡಿದವರು ಪದೇ ಪದೇ ಮಾಡ್ಕೊಂಡು ತಿನ್ಬೇಕಂತ ಅನ್ಕೊತಾರೆ. ಕರಿಮೀನು ಹುಳಿ ಗೊತ್ತಿದೆ, ಕೇಳಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಒಣ ಅವರೆಕಾಳು ಹಾಕ್ಬಿಟ್ಟು ಹುರಿದ್ಬಿಟ್ಟು ಅದನ್ನು ಅದ್ರಲ್ಲಿ ಮಾಡ್ತಾಯಿದ್ವಿ. ಹಸಿ ಅವರೆಕಾಳು ಜೊತೆಯೂ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಇಷ್ಟೇ ತರಕಾರಿ ಜೊತೆ ಮಾಡೋಂಥದ್ದು. ಮೀನು ಇಷ್ಟ ಇಲ್ಲ ಅಂದರೆ ಮೀನು ಹಾಕದೆ ಕೂಡ ಮಾಡಬಹುದು. ಯಾಕೆಂದರೆ ನಾನು ಆ ರೀತಿ ಕೂಡ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ಮಕ್ಕಳು ನಮ್ಮ ಮನೆಯಲ್ಲಿ ಒಣ ಮೀನುಗಳು ತಿನ್ನೋದಿಲ್ಲ. ಹಾಗಾಗಿ ಒಣ ಮೀನು ಇಬ್ಬರಿಗೆ, ಒಣ ಮೀನು ಇಲ್ಲದಿರೋಂಥ ಸಾಂಬಾರು ಒಂದಿಬ್ಬರಿಗೆ ಅಥವಾ ಒಂದು 6 ಜನಕ್ಕಾಗಷ್ಟು ಸಾಂಬಾರು ಇದು. ಆ ಕ್ವಾಂಟಿಟಿಗೆ ಇಷ್ಟು ಸಾಮಗ್ರಿಗಳು ಬೇಕಾಗುತ್ತೆ. ಮೀನಿನಲ್ಲಿ ತಲೆ ಮತ್ತು ಬಾಲ ಎಲ್ಲ ಸ್ವಲ್ಪ ತೆಗೆದು ಕ್ಲೀನ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಬೇಕಂದಾಗ ಇದನ್ನು ಡ್ರೈ ರೋಸ್ಟ್ ಮಾಡಿ ಉಪಯೋಗಿಸೋಂಥದ್ದು. ಅದ್ರ ಜೊತೆಗೆ ನಾನಿಲ್ಲಿ ಹಸಿ ತರಗುಣಿ ಕಾಳು ತೊಗೊಂಡಿದ್ದೀನಿ. ನೀವು ಯಾವ್ದನ ಕಾಳು ತೊಗೊಳ್ಬೋದು, ಅಥವಾ ಹಸಿ ಕಾಳಾದರೆ, ಇಲ್ಲಾಂದರೆ ಒಣಗಿರೋದ್ರಲ್ಲಿ ನಾವು ಅವರೆಕಾಳು ಆಲ್ಮೋಸ್ಟ್ ಹಾಕ್ಕೊಳ್ಳೋಂಥದ್ದು. ಬೇರೆ ಕಾಳು ಬಗ್ಗೆ ನಂಗೆ ಗೊತ್ತಿಲ್ಲ. ತೊಳೆದಿಟ್ಟಿರೋಂಥ ಹಸಿ ತರಗುಣಿ ಕಾಳು, 1-2 ಬದನೆಕಾಯಿ, 1 ಆಲೂಗೆಡ್ಡೆ ಉಪ್ಪು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಉಪ್ಪನ್ನ ಸ್ವಲ್ಪ ಕಡಿಮೆ ಬಳಸ್ಕೊಳ್ಳಿ, ಯಾಕೆಂದರೆ ಮೀನು ಹಾಕಿ ನಾವು ಸಾಂಬಾರು ಮಾಡೋದ್ರಿಂದ ಉಪ್ಪಿನಂಶ ಎಷ್ಟೇ ಸಲ ತೊಳೆದ್ರೂ ಉಪ್ಪಿನಂಶ ಇರುತ್ತೆ. ಹೆಚ್ಚಿರೋಂಥ ಟೊಮೊಟೊನು, ಇದು ಬೇಳೆ ಸಾಂಬಾರು ಪುಡಿ, ಇದರಲ್ಲೇ ಕಾಳಿನ ಪುಡಿ, ಖಾರದ ಪುಡಿ ಎಲ್ಲ ಮಿಕ್ಸ್ ಇರುತ್ತೆ. ಬೇಳೆ ಸಾಂಬಾರು ಪುಡಿ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ಇದು ಯಾವುದೇ ರೀತಿ ಚಿಕನ್ ಮಟನ್ಗೆ ಹಾಕುವಂಥ ಸಾಂಬಾರು ಪುಡಿ ಅಲ್ಲ, ಬೇಳೆ ಸಾಂಬಾರು ಪುಡಿ ಇದು. ಒಂದು ಅರ್ಧ ಲೀಟ್ರ್ ನೀರು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ಪುಡಿ ಎಲ್ಲ ಇವಾಗಲೇ ಹಾಕ್ತಾಯಿರೋದು ಯಾಕೆಂದರೆ ನಾನು ಇದನ್ನು ಎರಡು ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ಮೀನು ಹಾಕೋದಕ್ಕೊಂದು, ಮೀನು ಹಾಕದೆ ಮುಂಚೆ ಎತ್ಕೊಳ್ಳೋದಕ್ಕೊಂದು. ಹಾಗಾಗಿ ಉಪ್ಪು ಖಾರ ಎಲ್ಲ ಜೊತೆಗೆ ಹಾಕ್ಕೊಂಡು ಕೂಗಿಸ್ಕೊಳ್ತಾ ಇದ್ದೀನಿ. ಒಂದು ವಿಸಲ್ ಸಾಕು. ಹಸಿ ಕಾಳು, ಹಸಿ ತರಕಾರಿಗಳು, ಹಸಿ ಸೊಪ್ಪು ಹಾಕಿದಾಗ ಒಂದು ವಿಸಲ್ಗಿಂತ ಜಾಸ್ತಿ ಕೂಗಿಸ್ಕೋಬೇಡಿ. ಒಂದು ಹದವಾಗಿ ಬೆಂದಿರ್ತವೆ, ತಿನ್ನೋದಕ್ಕೂ ರುಚಿಯಾಗಿರುತ್ತೆ. ಇಲ್ಲಿ ಹುಣಸೆಹಣ್ಣು, ಹುರ್ಗಡ್ಲೆ, ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ತೊಗೊಂಡಿದ್ದೀನಿ. ಈ ಮಸಾಲೆನ ರುಬ್ಕೊಂಡು ಕೊನೆಯಲ್ಲಿ ಹಾಕೊಳ್ಳೋಣ. ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಇದು ಒಗ್ಗರಣೆಗೆ. ಅಷ್ಟರಲ್ಲಿ ನಾವು ಕುಕ್ಕರ್ ಕೂಗೋಷ್ಟರಲ್ಲಿ ಒಣ ಮೀನನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಣ್ಣೆ ಏನೂ ಹಾಕಬಾರ್ದು. ಇದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಒಂದು 4ರಿಂದ ಒಂದು 5 ನಿಮಿಷದಷ್ಟು ಇದನ್ನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೊಳ್ಳಿ. ಗೊತ್ತಾಗುತ್ತೆ ನಿಮಗೆ ಕಲ್ಲರು. ನೋಡಿ, ಕಲ್ಲರು ಮೊದಲಾಗಿದ್ದಕ್ಕೂ ಈಗ ಹಾಕಿದ್ದಕ್ಕೂ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಒಂದು ಬೌಲಲ್ಲಿ ನೀರು ಇಟ್ಕೊಂಡು ಹುರಿದಿರೋಂಥ ಮೀನನ್ನೆಲ್ಲ ಇದಕ್ಕೆ ಹಾಕೊಳ್ಳೋಣ. ನಾವು ಕರ್ಮೀನು ಮಾಡಿದಾಗ ಇದೇ ರೀತಿ ಮಾಡೋದು, ಸೀಗಡಿ ಮಾಡೋದು ಇದೇ ರೀತಿ ಮಾಡ್ತೀವಿ. ಇದ್ರಲ್ಲಿ ತಲೆ ಎಲ್ಲ ನನಗಿಷ್ಟ ಆಗಲ್ಲ, ಹಾಗಾಗಿ ತಲೆ ತೆಗ್ದಿದ್ದೀನಿ. ಕೆಲವರು ತಲೆ ಕೂಡ ಉಪಯೋಗಿಸ್ತಾರೆ, ನಿಮ್ಮ ನಿಮ್ಮ ಇಷ್ಟ ಅದು. ತಲೆ ತೆಗೆದು ತಲೆಯಲ್ಲಿ ಕಲ್ಲಿರುತ್ತೆ ಅಂತ ನಂಗೆ ಇಷ್ಟ ಆಗಲ್ಲ ಅಷ್ಟೇ. ತಲೆ ಎಲ್ಲ ಮುರಿದುನೇ ಒಣಗಿಸಿ ರೆಡಿ ಮಾಡಿ ಇಟ್ಕೊಳ್ತೀನಿ. ಈ ಥರ ಕರ್ಮೀನು ಸೀಗಡಿ ತಂದಾಗ ಫ್ರೀ ಟೈಮ್ ಇದ್ದಾಗ ಮೊದಲೇ ಕ್ಲೀನ್ ಮಾಡಿ ಚೆನ್ನಾಗಿ ಬಿಸಿಲಲ್ಲಿ ಒಂದು ಸಲ ಒಣಗಿಸ್ಕೊಂಡು ಅದನ್ನು ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ಕೋಬೋದು. ತುಂಬ ದಿನಗಳ ತನಕ ಬಾಳಿಕೆ ಬರುತ್ತೆ. ಹಾಗೆಯೇ ನಾನಿಲ್ಲಿ ಒಂದು 10ರಿಂದ 12 ಸಲ ಇದನ್ನು ತೊಳಿತಾ ಇದ್ದೀನಿ. ನಿಮಗೆ ಪ್ಲೈನ್ ವಾಟ್ರ್ ಬರಬೇಕು, ಅಲ್ಲಿವರೆಗೂ ತೊಳೀರಿ. ಈ ಥರ ನೀರು ಶುದ್ಧವಾಗಿರಬೇಕು, ಮೀನು ಹಾಕ್ತಾ ಕೂಡ ಯಾವುದೇ ರೀತಿ ಗಲೀಜು ಬರಬಾರ್ದು, ಆ ರೀತಿ ತೊಳ್ಕೊಳ್ಳಿ. ಬೇರೆಯವರು ಯಾವ ರೀತಿ ತೊಳಿತಾರೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ನಮ್ಮ ಮನೇಲಿ ಮೊದಲಿಂದ ಇದೇ ರೀತಿ ಮಾಡೋದ್ರಿಂದ ನಾನು ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ.
ನೀರು ಬದಲಾಯಿಸ್ಕೊಂಡು ಬದಲಾಯಿಸ್ಕೊಂಡು ಈ ಬೌಲಿಂದ ಆ ಬೌಲ್ಗೆ, ಆ ಬೌಲಿಂದ ಈ ಬೌಲ್ಗೆ ಈ ರೀತಿ ಚೆನ್ನಾಗಿ ತೊಳ್ಕೊಳ್ಬಹುದು. ಸ್ವಲ್ಪನೇ ಕ್ವಾಂಟಿಟಿ ಇರೋದ್ರಿಂದ ನನಗಿಷ್ಟು ಸಣ್ಣ ಬೌಲಲ್ಲಿ ಸಾಕಾಗುತ್ತೆ. ಈ ಥರ ಉಜ್ಜಿ ಉಜ್ಜಿನೇ ತೊಳ್ಕೊಬೇಕು ಪ್ರತಿ ಸಲನೂ. ನೋಡಿ, ಪ್ರತಿ ಸಲ ತೊಳೆದಾಗ್ಲೂ ಈ ಥರ ಗಲೀಜು ಬರ್ತಾ ಇರುತ್ತೆ. ಈ ಬೌಲಿಂದ ಮತ್ತೆ ಆ ಬೌಲ್ಗೆ ಹಾಕ್ಕೊಳ್ತೀನಿ. ಈ ನೀರು ಚೆಲ್ಬಿಟ್ಟು ಈ ನೀರಲ್ಲಿ ಮತ್ತೆ ಈ ಬೌಲಲ್ಲಿ ಮತ್ತೆ ನೀರು ತುಂಬಿಕೊಂಡು ಈ ಬೌಲ್ಗೆ ಹಾಕ್ಕೊಳ್ತೀನಿ. ಹೀಗೆ ಶಿಫ್ಟ್ ಮಾಡಿಕೊಂಡು ಒಂದು 10ರಿಂದ 12 ಸಲ ಚೆನ್ನಾಗಿ ತೊಳೆದು ಇಟ್ಕೋಬೇಕು. ಮೀನು ಬೇಗ ಬೇಯುತ್ತೆ, ಅದು ಸಪ್ರೇಟಾಗಿ ಕೊನೆಯಲ್ಲಿ ಹಾಕ್ಕೊಳ್ಳೋಣ. ಅವಾಗೆ ತೋರಿಸಿದ್ನಲ್ಲ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ಹುರ್ಗಡ್ಲೆ 1-1.5 ಟೇಬಲ್ ಸ್ಪೂನಷ್ಟು, ಕಾಯಿ ತುರಿ 1-2 ಟೇಬಲ್ ಸ್ಪೂನಷ್ಟು, ಹುಣಸೆಹಣ್ಣು, ಟೊಮೊಟೊನ ಕೂಡ ಹಾಕಿದ್ದೀವಿ. ಆದರೂ ಕೂಡ ಹುಣಸೆಹಣ್ಣು ತುಂಬಾ ಟೇಸ್ಟಿಯಾಗಿರುತ್ತೆ ಈ ಸಾಂಬಾರಿಗೆ. ಅದನ್ನೆಲ್ಲ ಹಾಕ್ಕೊಂಡು ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಹುರ್ಗಡ್ಲೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ ಬೇಯಿಸಿರೋ ಕಾಳು ಕೂಡ ಹಾಕ್ಕೊಳ್ಬಹುದು ನೀವು ಹುರ್ಗಡ್ಲೆ ಬೇಡ ಅಂದರೆ, ಅಥವಾ ಗೋಡಂಬಿ ಕೂಡ ಹಾಕ್ಕೊಳ್ಬಹುದು. ನುಣ್ಣಗೆ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ಈಗ ಮಸಾಲೆ ಕೂಡ ರೆಡಿ ಆಗಿದೆ. ನಂದು RSK food product ಇದೆ, ಅದರಲ್ಲಿ ಪುಳಿಯೋಗರೆ ರೆಡಿ ಮಿಕ್ಸ್ ಸಿಗುತ್ತೆ, ಜಸ್ಟ್ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಂಥದ್ದು. ಹಾಗೆಯೇ ಕಡಲೆ ಬೀಜದ ಚಟ್ನಿ ಪುಡಿ, ಹುರುಳಿಕಾಳಿನ ಚಟ್ನಿ ಪುಡಿ, ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ, ಹಾಗೆ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿನೂ ಸಿಗುತ್ತೆ. ಹಾಗೆ ಹಾಗಲಕಾಯಿ ಚಟ್ನಿ ಪುಡಿ ಕೂಡ ಸಿಗುತ್ತೆ. ಎಲ್ಲ ಡಯಾಬಿಟಿಕ್ ಸಂಬಂಧಪಟ್ಟಂಗೆ ಸಿಗುತ್ತೆ, ಅವ್ರಿಗೆ ಯೂಸ್ ಆಗೋಂಥದ್ದು. ರಸಂ ಫ್ರೀ ಮಿಕ್ಸ್ ಕೂಡ ಸಿಗುತ್ತೆ. ಬೇಳೆ ಟೊಮೊಟೊ ಬೇಯಿಸ್ಕೊಂಡು ಜಸ್ಟ್ ಇದನ್ನು ಮಿಕ್ಸ್ ಮಾಡಿದ್ರೆ ಆಯಿತು. ಹಾಗೆ ಸಿರಿಧಾನ್ಯಗಳ ಮಾಲ್ಟ್ ಕೂಡ ಸಿಗುತ್ತೆ, ಅದು ಕೂಡ ಕೆಲವರು ನೋಡಿರಬಹುದು, ತುಂಬಾ ಚೆನ್ನಾಗಿದೆ ಅದು ಕೂಡ. ಬೇಕಾದಲ್ಲಿ ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನೋಡಿ ಆರ್ಡ್ರ್ ಮಾಡ್ಕೊಳ್ಳಿ. ಈಗ ಒಂದು ವಿಸಲ್ ಕೂಗಿದೆಯಲ್ಲ, ಇದನ್ನು ಕುಕ್ಕರ್ ಕೆಳಗಡೆ ಇಳಿಸಿ ನೋಡೋಣ. ಒಂದು ವಿಸಲ್ಗೆ ತರಕಾರಿಗಳೆಲ್ಲ ಪರ್ಫೆಕ್ಟಾಗಿ ಬೆಂದಿರುತ್ತೆ. ನಮಗೆ ತಿನ್ನೋದಕ್ಕೆ ಕೂಡ ತರಕಾರಿ ಸಿಗಬೇಕು, ಹಾಗಾಗಿ ಯಾವುದೇ ಕೂಗ್ಸಿದ್ರು ಕೂಡ ಕಾಳುಗಳ ಹಸಿ ಕಾಳುಗಳನ್ನ ಒಂದು ವಿಸಲ್ ಸಾಕು. ನಂತರ ರುಬ್ಬಿರೋಂಥ ಮಸಾಲೆ ಎಲ್ಲ ಹಾಕ್ಕೊಂಡು ಎಷ್ಟು ಹದಕ್ಕೆ ಬೇಕೋ ಅಷ್ಟು ಹದಕ್ಕೆ ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಮಸಾಲೆ ಹಾಕಿರೋದ್ರಿಂದ ಸಾಂಬಾರು ಕೂಡ ಗಟ್ಟಿ ಬರುತ್ತೆ. ಈಗ ನಾನು ಕುದಿಯೋದಕ್ಕೆ ಮಸಾಲೆ ಎಲ್ಲ ಹಾಕಿದ್ಮೇಲೆ ಮತ್ತೆ ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕುದ್ದು ಇನ್ನೇನು ಒಗ್ಗರಣೆ ಒಂದು ಹಾಕಬೇಕು ಅನ್ನೋ ಸ್ಟೇಜ್ಗೆ ಸಾಂಬಾರನ್ನ ಡಿವೈಡ್ ಮಾಡ್ಕೊಳ್ತೀನಿ. ನಾನು ಆವಾಗಲೇ ಹೇಳಿದ್ನಲ್ಲ, ಮೀನು ಹಾಕೋದಕ್ಕೆ ಒಂದು ಸಾಂಬಾರು, ಡ್ರೈ ಫಿಶ್ ಹಾಕೋಕ್ಕೆ ಇನ್ನೊಂದು, ಮೀನು ಹಾಕದೇ ಇರೋದಕ್ಕೆ ಒಂದು ಸಾಂಬಾರು. ಕುಕ್ಕರ್ನಲ್ಲಿರೋದಕ್ಕೆ ಮೀನು ಹಾಕೊಂಡು ಹಂಗೇ ಒಂದೇ ಸಲ ಕುದಿಸ್ಕೊಳ್ತೀನಿ. ಹೆಂಗಿದ್ರು ಸಾಂಬಾರು ದಬ್ರೆ ತೊಳಿಬೇಕಾಗುತ್ತೆ, ಅದನ್ನು ಬೇರೆದಕ್ಕೆ ಶಿಫ್ಟ್ ಮಾಡೋಕ್ಕಿಂತ ಮುಂಚೆ ಅದರಲ್ಲೇ ಕುದಿಸ್ಕೊಳ್ತೀನಿ. ಈಗ ಮೀನನ್ನು ಬೇರೆ ನಾವು ಯಾವುದಕ್ಕೆ ತಿನ್ನೋದಕ್ಕೆ ಉಪಯೋಗಿಸ್ಕೊಳ್ತೀವಿ ಅದಕ್ಕೆ ಹಾಕೊಳ್ಳೋಣ. ಮೀನಿಲ್ಲ ತಿನ್ನಲ್ಲ ಅನ್ನೋರು ಮೀನನ್ನು ಕ್ವಿಟ್ ಮಾಡಿದ್ರೆ ಸೇಮ್ ಇದೇ ಸಾಂಬಾರು ರೆಡಿಯಾಗುತ್ತೆ. ನಾನು ಆವಾಗಲೇ ಉಪ್ಪು ಸ್ವಲ್ಪ ಕಡಿಮೆ ಹಾಕಿದೆ. ಮೀನು ಹಾಕ್ತೀವಲ್ಲ ಆ ಸಾಂಬಾರಿಗೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಬೇರೆ ಸಾಂಬಾರು ತೊಗೊಂಡ್ವಲ್ಲ ಅದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಹಾಕಿ ಅದನ್ನು ಇನ್ನೊಂದು ಸಲ ಕುದಿಸ್ಕೊಳ್ಳೋಣ. ಉಪ್ಪು ಕೂಡ ಚೆನ್ನಾಗಿ ಹಿಡಿಯುತ್ತೆ. ಈಗ ಚೆನ್ನಾಗಿ ಕುದ್ದಿದೆ. ಈಗ ಜಸ್ಟ್ ಒಂದು ಒಗ್ಗರಣೆ ಹಾಕೊಳ್ಳೋಣ ಸಿಂಪಲಾಗಿ. ಒಗ್ಗರಣೆನ ಕೊನೆಯಲ್ಲಿ ಕೊಟ್ಟರೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಕಡಲೆಕಾಯಿ ಎಣ್ಣೆ ಬಳಸ್ಕೊಂಡಿದ್ದೀನಿ, ಗಾಣದೆಣ್ಣೆ. ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಜಜ್ಜಿರಂಥ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅಲ್ಲಿವರೆಗೂ ಫ್ರೈ ಮಾಡಿದ್ರೆ ಒಗ್ಗರಣೆ ಒಳ್ಳೆ ಪರಿಮಳ ಬರ್ತಿರುತ್ತೆ, ಘಮ ಘಮ ಅಂತಿರುತ್ತೆ. ಅದು ಕೊನೆಯಲ್ಲಿ ಒಗ್ಗರಣೆ ಹಾಕಿದ್ರೆ ಫ್ಲೇವರ್ ಇನ್ನೂ ಚೆನ್ನಾಗಿರುತ್ತೆ.
ಸ್ವಲ್ಪ ಫ್ರೈ ಆದ ನಂತರ ಎರಡಕ್ಕೂ ಒಗ್ಗರಣೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಆವಾಗಲೇ ಕುದಿಸಿದ್ದೀವಲ್ಲ ಮೀನಿನ ಸಾಂಬಾರು, ಅದಕ್ಕೆ ಹಾಗೆಯೇ ಹಸೆಕಾಳು ಹುಳಿ ಎರಡಕ್ಕೂ ಸ್ವಲ್ಪ ಸ್ವಲ್ಪ ಒಗ್ಗರಣೆ ಮಿಕ್ಸ್ ಮಾಡಿ, ಬೇಕಾದ್ರೆ ಇನ್ನೂ ಒಂದು ನಿಮಿಷದಷ್ಟು ನೀವು ಕುದಿಸ್ಕೊಳ್ಬೋದು. ಫ್ಲೇವರ್ ಚೆನ್ನಾಗಿರುತ್ತೆ. ಬೇಡ ಒಗ್ಗರಣೆ ಮಿಕ್ಸ್ ಮಾಡಿ ಹಾಗೆ ಕೂಡ ಇಟ್ಕೊಳ್ಬಹುದು. ನೋಡಿದ್ರಲ್ಲ ಸಾಂಬಾರು ಎಷ್ಟು ಚೆನ್ನಾಗಿ ಸಿಂಪಲಾಗೈತೆ ಅಂತೇಳಿ. ಎರಡೂ ಸಾಂಬಾರು ಚೆನ್ನಾಗಿದೆ, ಆದರೆ ಮೀನು ಹಾಕಿರೋದು ಸ್ವಲ್ಪ ಡಿಫ್ರೆಂಟಾಗಿ ಅದರದ್ದೇ ಆದಂಥ ಒಂದು ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ. ಬೇಕಾದಲ್ಲಿ ನೀವು ಕರ್ಮೀನು ಹುಳಿ ಸಿಕ್ಕಿದ್ರೆ ಈ ರೀತಿ ಮಾಡ್ಕೊಳ್ಳಿ, ಒಂದು ಸಲ ಟೇಸ್ಟ್ ನೋಡಿ. ಇದ್ರ ಬದಲಿಗೆ ನೀವು ಹಸಿ ಅವರೆಕಾಳು, ಗದ್ದೆ ಕಾಳಿದು ಆ್ಯಕ್ಚುಲಿ ಅಷ್ಟೊಂದು ಟೇಸ್ಟ್ ಇಲ್ಲ, ಹಾಗಾಗಿ ಮಸಾಲೆ ರುಬ್ಬಾಕಿ ಮಾಡಿದ್ದೀವಿ. ರುಬ್ಬದೆ ಹಾಗೆ ಕೂಡ ಹಾಕಿ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ಅದು ಕೂಡ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ಮುದ್ದೆಗಂತೂ ಏಳು ಮಾಡಿಸ್ದಂಗಿತ್ತು ರೀ. ಒಂದು ಸಲ ಮಾಡಿ ನೋಡಿ, ನಿಜವಾಗ್ಲೂ ಇಷ್ಟ ಆಗುತ್ತೆ. ಮಧ್ಯಾಹ್ನ ಮಾಡಿದ್ದಿದ್ದು ಸಾಯಂಕಾಲಕ್ಕೂ ಕೂಡ ಆಯಿತು. ಒಂದು 5ರಿಂದ 6 ಜನಕ್ಕಾಗಷ್ಟು ಕ್ವಾಂಟಿಟಿ ಅಂತ ಅಂದ್ಕೊಳ್ತೀನಿ. ನೀವು ಟ್ರೈ ಮಾಡಿ ಇಷ್ಟ ಆಗಬಹುದು. ನಿಮ್ಮಲ್ಲಿ ಬೇರೆ ಥರ ಟ್ರೈ ಮಾಡ್ತೀರಾ, ಬೇರೆ ಥರ ಮಾಡ್ತೀರಾ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ಕೂಡ ಟ್ರೈ ಮಾಡ್ತೀನಿ. ಕಲಿಯೋದು ಜೀವನ ಪರ್ಯಂತ ಇರುತ್ತೆ. Okay, bye, thank you.